ಪ್ರಜ್ವಲ್ ದೇವರಾಜ್ ಅವರ ಲೈಂಗಿಕ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲ ದೇವರಾಜೇಗೌಡ ಹಾಗೂ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಪಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರು ತಾಳೆ ಹಾಕುತ್ತಿದ್ದಾರೆ, ಇದರಲ್ಲಿ ಮಧ್ಯಪ್ರವೇಶ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಇವತ್ತು ಡಿಜಿ ಕಚೇರಿಗೆ ಬೆಂಗಳೂರು ದಕ್ಷಿಣ ಒಬಿಸಿ ಅಧ್ಯಕ್ಷರಾದಂತಹ ಚೇತನ್ ನೇತೃತ್ವದಲ್ಲಿ ಡಿಜಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ವೇಳೆ ಅಮಿತ್ ಶಾ ಅವರನ್ನು ಕೂಡಲೇ ಕ್ರಮಕ್ಕೆ ಒತ್ತಾಯಿಸಿ ಹಾಗೂ ಅವರ ಬಂಧನಕ್ಕೆ ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ವೇಳೆ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಮನೋಹರ್ ಸಹ ಹಾಗೂ ಕಾರ್ಯಕರ್ತರು ಇದೇ ವೇಳೆ ಉಪಸ್ಥಿತರಿದ್ದರು.
ಕೊಡ್ತಾ ಇದ್ದಾನೆ. ಮತ್ತೆ ಇದು ಬಂದು ಅವ್ನು ಸರಿನೋ ತಪ್ಪ ಬಂದು ಅವನು ಅದಕ್ಕೆ ಆನ್ಸರ್ ಮಾಡ್ಬೇಕಲ್ಲ ಎಸ್ ಐ ಟಿ ಅವ್ರ ಮುಂದೆ.
ಹ್ಮ್ ಹ್ಮ್
ಸೊ ಅವನು ತಲೆ ಮರೆಸ್ಕೊಂಡಿರೋದು ಇದು ಖಂಡಿತವಾಗ್ಲೂ ಒಬ್ಬ ಯಾರೋ ಟೆರರಿಸ್ಟ್ ಮಾಡ್ದಂಗೆ ಆಗ್ತಾ ಇದೆ ಇದು ಅಷ್ಟೇ.
ಅಂದ್ರೆ ಇದು ಸುಖಾಂತ್ಯ ಕಾಣುತ್ತಾ ಹೆಂಗಂತನ ಪ್ರಕರಣ ಎಲ್ಲೋ ಒಂದ್ ಕಡೆ?
ಯಾಕೆ ಸುಖಾಂತ್ಯ ಕಾಣುತ್ತೆ ಸರ್? ಯಾರು ಸಂತ್ರಸ್ತರಿದಾರಲ್ಲ ಅವ್ರಿಗೆ ನ್ಯಾಯ ಒದಗಿಸೋ ಕೆಲಸನ ನಮ್ಮ ಕ- ಕರ್ನಾಟಕದ ಕಾಂಗ್ರೆಸ್ ಕ- ಸರ್ಕಾರ ಮಾಡುತ್ತೆ.
ಅಲ್ಲ ಆಯ್ತು, ಈಗ ನಮ್ಮ ಕಾನೂನು ಕ್ರಮ ಕೈಗೊಳ್ಬೇಕಂತ ದೂರು ಕೊಟ್ಟಿದ್ದಾರೆ. ಏನ್ ಏನ್ ಹಿಂಗೆ
ಸರ್, ಆಕ್ಚುಲಿ ಅಮಿತ್ ಶಾ ಅವ್ರಿಗೆ ಈ ಏನು ದೇವರಾಜೇಗೌಡ ಅಂತ ಹೇಳಿ ನಿನ್ನೆ ಅರೆಸ್ಟ್ ಆಗಿದ್ದಾನಲ್ಲ ಆ ಕಾಮುಕ, ಅವನು ಆಕ್ಚುಲಿ ಅವನು ಅದು ಏನು ಪ್ರಜ್ವಲ್ ರೇವಣ್ಣ ಅವ್ರ ಅಣ್ಣ ಅವನು. ಆಕ್ಚುಲಿ ಅವನು ಬಂದು ಅಮಿತ್ ಶಾ ಅವ್ರ ಹತ್ರ ಇದೆಲ್ಲ ವಿವರಗಳನ್ನು ಈ ಥರ ಹಿಂಗೆ ಸ- ಒಂದು ಈ ಥರ ಪೆನ್ ಡ್ರೈವ್ ಇದೆ, ಈ ಥರ ಎಲ್ಲ ಮಾಹಿತಿ ಎಲ್ಲ ಕೊಟ್ಟು ಅಮಿತ್ ಶಾ ಅವ್ರ ಹತ್ರ ಮತ್ತೆ ಆ, ನಮ್ಮ ಇವ್ರ ಹತ್ರ ಯಾರು ಕುಮಾರಸ್ವಾಮಿ ಹತ್ರ ಇಬ್ಬರ ಹತ್ರನೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದನ್ನ ಹೆಂಗೆ ಸರ್ಕಾರದ ವಿರುದ್ಧ ಇದನ್ನ ಹೆಂಗೆ ಅಪಪ್ರಚಾರ ಮಾಡಬೇಕು ಅಂತೇಳಿ ಇವರೆಲ್ಲ ಮಾತುಕತೆ ಮಾಡ್ಕೊಂಡು ಇವರೆಲ್ಲ ಒಂಥರ ಟ್ರ್ಯಾಪ್ ಮಾಡಿದ್ದಾರೆ, ಆಯ್ತಾ? ಸೊ ಆದ್ರಿಂದ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಕ್ಕೆ ಅಮಿತ್ ಶಾ ಒಬ್ರು ಕಾರಣ ಮತ್ತೆ ಕುಮಾರಸ್ವಾಮಿ ಒಬ್ರು ಕಾರಣ ಅಂತ ಹೇಳಿ ದೇವರಾಜೇಗೌಡ, ಈ ಫ್ರಾಡ್ ದೇವರಾಜೇಗೌಡನ ಜೊತೆ ಸೇರ್ಕೊಂಡು ಅಮಿತ್ ಶಾ ಅವರು ಮತ್ತೆ ಕುಮಾರಸ್ವಾಮಿ ಅವರು ಇಬ್ರು ಇದಕ್ಕೆ ಸಂಬಂಧಪಟ್ಟು ಅವರು ಅವರೇ ಇದಕ್ಕೆಲ್ಲ ಇವರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ಡಿ ಸಿ ಎಂ ಸಾಹೇಬ್ರ ವಿರುದ್ಧ, ಆ, ಸಿದ್ದರಾಮಯ್ಯ ಅವ್ರ ವಿರುದ್ಧ ಇವರು ಅಪಪ್ರಚಾರ ಮಾಡಬೇಕು ಅಂತ ಹೇಳಿ ಇವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ಪೊಲೀಸ್ ಮಹಾನಿರ್ದೇಶಕರಿಗೆ ಇದ್ರ ಬಗ್ಗೆ ಗಮನಕ್ಕೆ ತಂದು ಇದ್ರ ಬಗ್ಗೆ ಏನು ಆಕ್ಷನ್ ಮಾಡಬೇಕು ನೋಡ್ಕೊಳ್ಳಿ. ಅವನೇನು ಏನು ಅವನು ಏನು ಇವ್ರದ್ದು ಮೂಲ ಸಂಚೇನಿದೆ, ಸರ್ಕಾರದ ವಿರುದ್ಧ ಏನು ಸಂಚು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಅಂತ ಹೇಳೋದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಈಗ ಡಿ ಜಿ ಅವ್ರು ಇದ್ರ ರಿಸೀವ್ ಮಾಡ್ಕೊಂಡ್ರ
ಹಾ, ಡಿ ಜಿ ಅವರು ಡಿ ಜಿ ಅವ್ರ ಪರವಾಗಿ ಅವರು ಅಸಿಸ್ಟೆಂಟ್ ಇದ್ರು, ಅವ್ರು ರಿಸೀವ್ ಮಾಡ್ಕೊಂಡು.
ಅಸಿಸ್ಟೆಂಟ್ ಇದ್ರ ಏನ್ ಕ್ರಮ ಕೈಗೊಳ್ತಾರಂತ ಆಮೇಲೆ?
ಹೌದು, ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾವು ಗ- ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಪ್ರಜ್ವಲ್ ರೇವಣ್ಣ ಇಲ್ಲೇವರೆಗೂ ಕರ್ನಾಟಕಕ್ಕೆ ಬಂದಿಲ್ಲ ಮತ್ತೆ ಅರೆಸ್ಟ್ ಆಗಿಲ್ಲ ಅದ್ರ ಬಗ್ಗೆ.
ಪ್ರಜ್ವಲ್ ರೇವಣ್ಣಂಗೆ ಏನು ನಮಗೆ ಅಲ್ಲಿ ಡಿ ಜಿ ಆಫೀಸಲ್ಲಿ ಹೇಳಿದ ಪ್ರಕಾರ ಆರು ಥರ ಸೆಕ್ಷನ್ ಇರುತ್ತೆ. ಈ ರೆಡ್ ಕಾರ್ನರು, ಬ್ಲೂ ಕಾರ್ನರ್, ಅದೇನು ಕಾರ್ನರ್ ಇದೆಲ್ಲ ಇದೆಯಲ್ಲ, ಅದ್ರ ಬಗ್ಗೆ ನಾವು ಆಲ್ರೆಡಿ ಒಂದು ಲೆವೆಲ್ವರೆಗೂ ನಾವು.